ಇಂದಿನ ದಿನಮಾನಗಳಲ್ಲಿ ಮೊಬೈಲ್ ಅಬ್ಬರದ ನಡುವೆ ಪ್ರೇಕ್ಷಕ ಪ್ರಭುಗಳು ಸಿನಿಮಾ ಮಂದಿರಕ್ಕೂ ಹೋಗೋದು ನಿಲ್ಲಿಸಿದ್ದಾರೆ. ಹೀಗಿರ್ಬೇಕಾದ್ರೆ ಮುಧೋಳದ ಮಂದಿ 2 ದಿನಗಳ ಕಾಲ ನಾಟಕ ಮೋಡಿಯಲ್ಲಿ ಮಿಂದೆದ್ರು.
ಮದನ್, ಸಾಕು ಅಂತ.
ರಾಜೇಶ್, ಅನಿಸ್ತದೋ ಇಲ್ಲೋ ಇದು ಲಕ್ಷ್ಮೀನಾರಾಯಣ ಜೋಡಿ ಅಂತ?
ಮುಖ್ಯ ವಿಷಯ ಏನದ, ಅದಕ್ಕೆ ಬರ್ರಿ.
ಇದಕ್ಕೆಲ್ಲ ನೀವು ಇನ್ನೂ ಸ್ವಲ್ಪ ದಿನ ಕಾಯ್ಬೇಕಾಗ್ತದೆ.
ಏನು?
ಇನ್ನೂ ಸ್ವಲ್ಪ ದಿನ ಕಾಯ್ಬೇಕಾಗ್ತದ ಅಂತಂದೆ.
ಇನ್ನು ನಾಡ್ದ ಮಾತಾಯ.
ನಗೆ ನಾಟಕಗಳ ಮೂಲಕವೇ ನಾಡಿನಾದ್ಯಂತ ಖ್ಯಾತಿ ಪಡೆದಿರುವ ಹುಬ್ಬಳ್ಳಿಯ ಗುರು ಇನ್ಸ್ಟಿಟ್ಯೂಟ್ ತಂಡದ ಸೂಪರ್ ಸಂಸಾರ ಮತ್ತು ಸಹಿರಿ ಸಹಿ ಎಂಬ 2 ಹೊಸ ಹಾಸ್ಯ ನಾಟಕಗಳ ಪ್ರದರ್ಶನಗಳು ಮುಧೋಳ ರನ್ನ ಸ್ಟೇಡಿಯಂನಲ್ಲಿ ಭರ್ಜರಿಯಾಗಿ ನಡೆದವು.
ಗಂಗಾವತಿ ರೇಷ್ಮೆ ರಂಗೋತ್ಸವ ಅನ್ನೋ 2 ದಿನದ ಕಾರ್ಯಕ್ರಮವನ್ನು ನಾವು ಮುಧೋಳದ ಕೌಟಿಲ್ಯ PU ಕಾಲೇಜಿನ ವತಿಯಿಂದ ಮಾಡ್ಲಿಕತ್ತೇವೆ. ಇಲ್ಲಿ ಗುರು ಇನ್ಸ್ಟಿಟ್ಯೂಟ್ ಹುಬ್ಬಳ್ಳಿ ಪ್ರಸ್ತುತಪಡಿಸುವಂಥ 2 ನಾಟಕಗಳು, ಸೂಪರ್ ಸಂಸಾರ ಅನ್ನೋ ನಾಟಕ, ಸಹಿರೇ ಸಹಿ ಅನ್ನೋ ನಾಟಕ ಮಾಡ್ಲಿಕತ್ತೇವೆ ನಾವು. ಸೂಪರ್ ಸಂಸಾರ ಮೂಲ ಮರಾಠಿ ನಾಟಕ, ಅದನ್ನು ಸಂತೋಷ್ ಪವಾರ್ ಅವರು ಬರ್ದಾರೆ. ಕನ್ನಡಕ್ಕೆ ಅನುವಾದ ಮಾಡಿ ಅದಕ್ಕೆ ನಿರ್ದೇಶನ ಮಾಡಿ ಅದ್ರಾಗ ಒಂದು ಪಾರ್ಟ್ ಮಾಡಿದ್ದು ನಾನು, ಯಶವಂತ್ ಸರ್ದೇಶಪಾಂಡೆ. ಸೊ ಇವತ್ತಿನ ನಾಟಕ ಸಹಿರೇ ಸಹಿನೂ ಮೂಲ ಕೇದಾರ್ ಶಿಂದೆ ಅವರು ಮರಾಠಿ ಒಳಗೆ ಬರೆದ ನಾಟಕ, ಅದನ್ನು ಕನ್ನಡಕ್ಕೆ ಮಾಡ್ಲಿಕತ್ತೀವಿ. ಇದು ರಂಗಭೂಮಿಯ ಎಲ್ಲ ಸಾಧ್ಯತೆಗಳನ್ನು ಬಳಸ್ಕೊಂಡಿರುವಂಥ ನಾಟಕ. ಈ ನಾಟಕದೊಳಗೆ ನಾ 4 ಪಾತ್ರ ಮಾಡ್ತೀನಿ ಮತ್ತು ಒಂದು ಸೀನ್ನೊಳಗೆ ಆ 4 ಪಾತ್ರಗಳು ಒಮ್ಮೆ ಕಾಣಿಸ್ತಾವೆ ನೀವು. ಸೊ ಈ ನಾಟಕದ ಸ್ಪೆಷಾಲಿಟಿ.
ಸುಮ್ಮನಿದ್ರ ನಿಮ್ಮನ್ನಲ್ಲ, ಆಟೋ ಡ್ರೈವರ್ ಬಂದಿದ್ನಲ್ಲ ಅವ.
ಎಲ್ಲಿದ್ದಾನವ?
ಯಾರಿಗೊತ್ತು?
ನಿನ್ಗೆ ಗೊತ್ತದ ಆ ಹುಡುಗ ಕುಣಿತದ ಅಂತ.
ಆದ್ರೆ ಅಣ್ಣ
ಏನ್ ಮಸ್ತ್ ಕುಣಿತಾನ್ರಿ ಹುಡುಗ. ಅದಕ್ಕ ಐದೈದು ಸಲ ಸೆಷನ್ ಕುಣಿತದ ಹುಡುಗನ.
ಡಾಕ್ಟರ್ ಯಶವಂತ ಸರದೇಶಪಾಂಡೆ ನೇತೃತ್ವದಲ್ಲಿ ಮರಾಠಿಯ ಖ್ಯಾತ ನಾಟಕಕಾರರಾದ ಸಂತೋಷ ಪವಾರ ಅವರು ಸೂಪರ್ ಸಂಸಾರ ಮತ್ತು ಕೇದಾರ ಶಿಂಧೆ ರಚಿಸಿದ ಸಹಿರಿ ಸಹಿ ನಾಟಕಗಳನ್ನು ಡಾಕ್ಟರ್ ಯಶವಂತ ಸರದೇಶಪಾಂಡೆ ಕನ್ನಡಕ್ಕೆ ಅನುವಾದಿಸಿ ನಿರ್ದೇಶಿಸಿದ್ದಾರೆ.
ಸಹಿರೇ ಸಹಿ ನಾಟಕದಿದು 5ನೇ ಪ್ರದರ್ಶನ. ನಮ್ಮ ಟೀಮ್ ಏನದ ಭಾಳ ಎಕ್ಸೈಟೆಡ್ ಅದ ಈ ಶೋ ಸಂಬಂಧ. ನಾವು ರಾಜ್ಯಾದ್ಯಂತ ಇದನ್ನ ಪ್ರದರ್ಶನ ಮಾಡ್ಲಿಕತ್ತೀವಿ. ಅಷ್ಟೇ ಅಲ್ದ ಮುಂದಿನ ತಿಂಗಳ ನಾವು ವಿದೇಶಕ್ಕೂ ಹೋಗ್ಲಿಕತ್ತೀವಿ. ಸೊ ಈ ಒಂದು ಎಕ್ಸೈಟ್ಮೆಂಟ್ ನಮ್ಮಲ್ಲಿ ಕಂಡು ಬರ್ತದ, ಈ ಶೋ ಅಲ್ಲೂ ಕಂಡು ಬರ್ತದ. ಏ ನಾವು ಬೇವ್ರು ಸುರ್ಸಿದ್ ರೊಕ್ಕದ ಇದು, ಪುಕಟ್ ಬಂದಿಲ್ಲ. ಹಾ, ಬೇಕಾದ್ರ ತಗೋ, ಬ್ಯಾಡಾದ್ರ ಬಿಡು. ಸುಮ್ನಿದ್ರ ಬೋಳ್ಸ್ಕೊಂಡು ಹೋಗೋ ಬಾಚಯ್ಯಗಳಿದಾರಿಲ್ಲೇ. ಬಾಚಯ್ಯ ಅಂದೆ.
ನೋಡ್ವಾ, ಪುಣ್ಯದ ಕೆಲಸ ಮಾಡ್ಲಿಕ್ಕೆ 1 ಲಕ್ಷ ರೂಪಾಯಿ ತಗೊಂಡು ಸಹಿ ಹಾಕ್ತಾರ.
1 ಲಕ್ಷ ರೂಪಾಯಿ ಕೈ ತಗೊಂಡು ಜೀವನ ಮಾಡ್ತಾನಂತ.
ಸುಮ್ಮಿರೋ ಮಾರಾಯ, ಯಾಕ್ ಓಡಾಡ್ತಾ ಇರ್ತಿ? ಕಡ್ಡಿ ಬಾಯಾಗಿದ್ರೆ ಒಳ ಚೂರ್ ಚೂರ್ ಆಗಿರೋದು.
ಈಗಾಗಲೇ ಈ ತಂಡದಿಂದ ನಾಡಿನಾದ್ಯಂತ ಮತ್ತು ಹೊರದೇಶದಲ್ಲಿ ಸೇರಿ 5,000ಕ್ಕೂ ಹೆಚ್ಚು ಪ್ರದರ್ಶನ ನೀಡಿದ ಹೆಮ್ಮೆ ಈ ತಂಡದ್ದು.
ಹುಬ್ಬಳ್ಳಿಯ ಗುರು ಸಂಸ್ಥೆ ಈಗ ಸಿದ್ಧ ಮಾಡಿರುವಂಥ ಸಹಿರಿ ಸಹಿ ನಾಟಕ, ಮೂಲ ಮರಾಠಿ, ಇವಾಗ ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಡಾಕ್ಟರ್ ಯಶವಂತ್ ಸರದೇಶಪಾಂಡೆ ಅವರು ಕನ್ನಡಕ್ಕೆ ತೊಗೊಂಡು ಬಂದಾರ. ಒಂದು ರೀತಿ ಒಳಗೆ ಇದು ಕನ್ನಡ ಮತ್ತು ಮರಾಠಿಯ ಬಾಂಧವ್ಯದ ಮುಂದುವರಿಕೆ ಅಂತ ನಾನು ಭಾವಿಸ್ತೀನಿ. ಬಹಳ ಒಳ್ಳೆ ರೆಸ್ಪಾನ್ಸ್ ಸಿಗ್ಲಿಕತ್ತದ ನಾಟಕಕ್ಕೆ. ಈಗಾಗಲೇ ನಾವು 4-5 ಪ್ರದರ್ಶನಗಳನ್ನು ಮಾಡಿದ್ದು, ತುಂಬಿದ ಗೃಹಗಳಿಗೆ ಪ್ರದರ್ಶನ ಆಗ್ಯದ. ಒಂಥರ ವಿಶೇಷ ನಾಟಕ, ರಂಗಭೂಮಿಯ ಎಲ್ಲ ಸಾಧ್ಯತೆಗಳನ್ನು ಬಳಸ್ಕೊಂಡಂತಹ ವಿಶೇಷ ನಾಟಕ. ಬಹುಶಃ ನಿಮಗೂ ಕೂಡ ಇಷ್ಟ ಆಗ್ತದೆ ಅಂತ ಭಾವಿಸ್ತೀವಿ. ದಯವಿಟ್ಟು.
ನಾಟಕದ ಕೊನೆಗೆ ಅದೃಷ್ಟವಂತ ಪ್ರೇಕ್ಷಕರಿಗೆ ಸಾವಿರಾರು ರೂಪಾಯಿ ಬೆಲೆಯ ಸಿಲ್ಕ್ ಸೀರೆ ಉಡುಗೊರೆಯಾಗಿ ನೀಡಿದ್ದು ವಿಶೇಷ. ಅನೇಕ ಸಂಖ್ಯೆಯಲ್ಲಿ ಆಗಮಿಸಿದ ಪ್ರೇಕ್ಷಕರು ನಾಟಕಗಳನ್ನು ಆನಂದಿಸಿ ಖುಷಿಪಟ್ರು.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ 15ರಿಂದ 20 ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ 30ರಿಂದ 35 ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ. ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ KGN authorised dealers in auto CNG kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.